ತೊಗೊಂಬರೋದು ಕೊಡೋದು
ಒಂದು 300 ಆಗಿರ್ಬೇಕು.
ಒಂದು
300 ದೊಡ್ಡ ದೊಡ್ಡ ರೇಟಿನ
300 ಮರಿ ದೊಡ್ಡ ಸಣ್ಣ ಒಟ್ಟ ಕಟ್ಟಿಲ್ಲ ನಾನು.
ದೊಡ್ಡನು ಸಣ್ಣ ಇಲ್ಲ ಇಲ್ಲ
ಹಾಲಲ್ಲಿ ಹಿಡ್ಕೊಂಡು ಒಟ್ಟ ಆರಲ್ಲ ಎಂಟಲ್ಲಿ ಮಟನು.
ಒಟ್ಟು ಆಟದ.
ಹ್ಞೂ, ಒಟ್ಟ ಆಟದನ ತೊಗೊಂಬರೋದು.
ಆಟದ್ದು.
ಹಾಂ
ನಮ್ಗೊಂದು 2000 ರೂಪಾಯಿ ಉಳಿತಂಗೆ ಕೊಟ್ಟು ಬಿಡೋದನ್. ಒಟ್ಟು ಕಣ ಮಾಡೋದು ಕೊಡೋದು, ಕಣ ಮಾಡೋದು ಕೊಡೋದು.
ಏನೋ ಒಂದು ನಮ್ಮ ಗಂಟಿನ ಹೆಚ್ಚು ಬಂತಂದ್ರೆ ಕೊಟ್ಟು ಬಿಡುದು, ಇಟ್ಕೊಳಂಗಿಲ್ಲ ಅವನು.
ಹಾಂ
ಸುಮ್ಮ ಅಂದ್ರೆ ಸಾಲ ಒಂದಿರ್ತೈತಲ್ಲನ, ಆ
ಹ್ಞೂ ಹ್ಞೂ
ಈಗ ನಿನ್ನಂಥವ್ರ ಹತ್ರ ದುಡ್ಡು ಇಸ್ಕೊಂಡಿರ್ತೀವಿ, ಹೊಳ್ಳಿ ಕೊಡ್ಬೇಕಲ್ಲ ಅವ್ರಿಗೆ.
ಪ್ರೆಷರ್ ಕೈ ಕೊಟ್ಟು ಬಿಡೋರಣ
ಹ್ಞೂ ಹೌದು.
ಇನ್ನೇಮ್ ಯಾಕೆ ಕೊಡ್ತಾರೆ? ಹೆಣ ಇದ್ರೆ ಕೊಡೋದಿಲ್ಲ ಅವ್ರು.
ಹ್ಞೂ ಹಂಗೆ.
ಆ ಥರ.
ಹಾಯ್ ದೋಸ್ತರ, ನಮಸ್ಕಾರ. ಎಲ್ಲರೂ ಹೆಂಗಿದ್ರಪ್ಪ? ಎಲ್ಲರೂ ಆರಾಮದ್ರಿ ಅಂತ ತಿಳ್ಕೊಂತೀನಿ. ದೋಸ್ತರ, ಇವತ್ತಿನ ವಿಡಿಯೋ ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತೈತಿ. ಹೌದ್ರಿ, ಈ ಹುಡುಗನ ಹೆಸರು ಸತೀಶ್ ಅಂತೇಳಿ. ಇವನೊಂದು ಪರಿಚಯ ಇವತ್ತು ನಾನು ನಿಮ್ಗೆ ಮಾಡಿಕೊಡತ್ತೀನಿ. ಹೌದ್ರಿ, ಬಹಳ ಸಣ್ಣ ವಯಸ್ಸು, ಒಂದು ಆಲ್ಮೋಸ್ಟ್ 22-23 ವಯಸ್ಸಿನ ಹುಡುಗ ಒಂದು ದೊಡ್ಡ ಸಾಧನೆಯನ್ನ ಮಾಡ್ಯಾನ ಅಂತ ಹೇಳ್ಬೋದು ಈ ಒಂದು ಕುರಿ ಫೀಲ್ಡ್ ಒಳಗ. ನಿಮ್ಗೆ ನಾನು ಪರಿಚಯ ಮಾಡಿಕೊಡ್ತೀನಿ. ವಿಡಿಯೋನ ಶುರು ಮಾಡೋಣ. ಅದಕ್ಕಿಂತ ಮೊದಲ ಯಾರೆಲ್ಲ ಈ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪಟ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಂಗ ಬಾಜು ಬರೋ ಗಂಟೆ ಒತ್ತಿ ಎನಬಲ್ ಮಾಡ್ಕೊರಿ. ಈ ಒಂದು ವಿಡಿಯೋನ ನಿಮ್ ದೋಸ್ತರಿಗೂ ಶೇರ್ ಮಾಡ್ರಿ. ಮತ್ತ ಕಾಮೆಂಟ್ ಬಾಕ್ಸ್ ನಿಮ್ದೈತಿ, ಏನಾರ ಒಂದು ಕಾಮೆಂಟ್ ಮಾಡ್ರಿ. ಈ ಒಂದು ವಿಡಿಯೋ ಬಹಳ ಒಂದು ಮೋಟಿವೇಟ್ ಆಗ್ಬೋದು ಅಂತೀನಿ ಹೊಸ ಹುಡುಗರಿಗೆ. ಬರೀ ವಿಡಿಯೋ ಶುರು ಮಾಡೋಣ ಅಂತ. ಅಣ್ಣ, ಎಂಡಿಗೆ ಸೀದಾ ಬರ್ತಾನ್ರಿ. ಯಪ್ಪ ಸೊಗರ ಬಾ. ಆಯ್ತು, ನೇ ನಡಿ, ನೀನ್ ಮುಂದೆ ನಡಿಬೇಕು. ಮರಿ ನೋಡಿಲ್ಲ.
ಹೌದು ಅಣ್ಣ, ಇವತ್ತಣ್ಣ? ಇವತ್ತು ಬೇಕಾ ಅಣ್ಣ? ನೋಡ್ತೀನಿ ತಡಿ ಅಣ್ಣ, ಯಾವ ಅನಿಮಲ್ ಬಂದಾನ ನೋಡ್ಕೊಂಡು ನಿನಗೆ ಹಾಕ್ತೀನಿ ಮತ್ತೆ.
ಅದಾವಲ್ಲ.
ಇಲ್ಲ ಅಂದ್ರೆ ನಾನು ಕೇಳಿಸ್ತೇನೆ, ಹಂಗಾಗಿ ಅಲ್ಲಿ ಹೋಗಿದ್ದೆ ನಾನು, ಅದಕ್ಕೆ ಬೈಬೇಡ. ಒಂದು ನಾಲ್ಕಾರು ಈಗ ತುಂಬ ತೊಗೊಂತೀನಿ ಗಿಡ್ಡನ ಈಗ ತೊಗೊಂಡು ಇದು ಸಡ್
ಹೌದು,
ಇದು ನಮ್ಮ ಮನೆ.
ಇದು
ಹ್ಞೂ,
ಇದ್ರ ಹೆಸರು ಏನು ಅಂತ ಹೇಳ್ರಿ?
ಭೀಮಾ ತೀರದ ಹುಲಿ ಅಣ್ಣ, ಭೀಮಾ ತೀರದ ಹುಲಿ RCB ಅಂತ ಆಡಿಸ್ತೇನೆ.
ಭೀಮಾ ತೀರದ ಹುಲಿ.
ಹಾಂ, ಮೊದಲ ಬಿಜಾಪುರದ ಇತ್ತನ ಅದು ಭೀಮಾ ತೀರದ ಹುಲಿ ರಾಯಣ್ಣ ಸರ್ಕಾರ ಅಂತೇಳಿ.
ಹಾ ಹಾ ಹಾ
ಸುಮ್ಮ ಅವರು ಆಡಿಸ್ತಾರಂತೇಳಿ ನಾವು ಅದ್ರ ಹೆಸ್ರ ಮೇಲೆ ಆಡಿಸಿದ್ರ ಆತಂತೇಳಿ ಆಡ್ಸಾಕತ್ತೀವಿ.
ಇದನ್ನ
ಹಾಂ,
ಒಟ್ಟು ಎಷ್ಟು ಕಣ ಅದಕ್ಕೆ?
ಇದ್ರು ಈಗ ನನ್ನ ಕಡೆ ಬಂದ 5 ಕಣ ಅದ ನೋಡೋಣ. ನಾಲ್ಕಲ್ಲಾಗ 5 ಕಣ ತಗೋ.
ಈಗ ಎಷ್ಟು ರೀಸೆಂಟ್ ನಾಲ್ಕಲ್ಲ ಅದು?
ರೀಸೆಂಟ್ ನಾಲ್ಕಲ್ಲ ಐತೆ ನಿನ್ನ.
ಅಲ್ಲ ಹೋಗೋದನ.
ಅಲ್ಲಾಗ ಒಂದು ಇನ್ನೂ ಒಂದು 3, 3.5, 4 ತಿಂಗಳು ರನ್ನಿಂಗ್ ಐತಿ.
ಇದ್ರದ್ದು ಡಿಮ್ಯಾಂಡ್
ಹಾಂ, 1.35 ಕೇಳ್ಯಾರ ನೋಡಿ.
1,35,000 ಡಿಮ್ಯಾಂಡ್.
ಕೇಳ್ಯಾರಣ್ಣ. ನಾ ಇನ್ನೂ ಏನು ಮಾತಾಡಿಲ್ಲಣ್ಣ, ರೇಟಿಂದ ಹೊಡೆದಿಲ್ಲ. ಅಷ್ಟ್ರ ಮಟ್ಟ ಕೇಳ್ಯಾರಣ್ಣ. ತಂದು ಮರುದಿನ ಲಾಭಕ್ಕೆ 1.10 ಮಟ್ಟ ಕೇಳಿದ್ರಣ್ಣ. ಬೆಳಗಿಲಿ ಸೈಡ್ದಾರ ಬರ್ಮೋನಾರ್ತು ಬಂದಾಗ ಕೇಳಿದ್ರಣ್ಣ. ನಾ ಇನ್ನೂ ಅವ್ರಿಗೆ ಕೊಡು ಮನಸ್ಸು ಇದ್ದಿದ್ದಿಲ್ಲ ನಂಗೆ, ಹಂಗಾಗಿ ಇಟ್ಕೋತೀನಣ್ಣ, ಕಣ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದೆ ನಾನು.
ಇದಕ್ಕೆ ಯಾಕೆ ಇಷ್ಟು ಡಿಮ್ಯಾಂಡ್ ಮರಿಗೆ?
ಅಂದ್ರೆ ಸ್ವಲ್ಪ ಗಡ್ಡಿ ಗಿಡ್ಡಿ ಸೈಜು ಚಲೋ ಐತಲ್ಲಣ್ಣ, ಆಟಕ್ಕೂ ಸ್ಪೀಡ್ ಐತಣ್ಣ. ಹಂಗಾಗಿ ಆ ಆಟದ ಮೇಲೆ ಹೊಕ್ಕತ್ತನ ಮಂದಿ ಕೇಳ್ತಾರ
ಅಂದ್ರ ಇದ ಹಂಗಾರ ಎಲ್ಲಿಗಾರ ತಗೊಂಡ್ ಹೊಂಟ ಇದ್ರ ಹುಡುಗರು ಜಗ್ ಮಂದಿನ.
ಭಾಳ ಮಂದಿನ. ಮೊನ್ನೆ ಕುಳಗೇರಿ ಕಣಪನ ಎಲ್ಲ ಹೋಗಿದ್ವಣ್ಣ. ಹೊಳ್ಳಿ ಬಂದಕೇರಿ ಕಣದಾಗಾತು, ಚುಕ್ಕೂರು ಕಣದಾಗಾತು. ಚುಕ್ಕೂರು ಕಣ ಆತ್ರ ಲೆಕ್ಕ ಇಲ್ಲ, ನಾ ಅಷ್ಟು ಮಂದಿ ಕುಡಿತಾನೆ ಇದಕ್ಕೆ. ಭಾಳ ಮಂದಿ ಕುಡಿತ ಬಿಡಣ. ಹುಡುಗರು ಹತ್ರ ಲೆಕ್ಕ ಬಿದ್ದು ಬೀಳ್ತಾರಣ್ಣ.
ಈಗ ಆಟ ನೋಡಕ ಇಲ್ಲಿ ಹೊಂಟ್ರಿ ಅಂದ್ರ ನಿಮ್ ಊರಾಗಿಂದ
ಆಟ ನೋಡಾಕೂ ರಗಡ್ ಮಂದಿ ಬರ್ತಾರಣ್ಣ. ಹಾಂ, ನಮ್ಮ ಊರಾಗ ಇನ್ನೂ ಹುಡುಗರು ಕಡಿಮೆನ, ಆದ್ರೆ ಹೊರಗಿನ ಮಂದಿ ಭಾಳ ಬರ್ತೈತಣ್ಣ.
ಹೊರಗಿಂದ ಬರ್ತಾರ.
ಹಾಂ,
ನೋಡಾಕ್ರಿ, ಫೋಟೋ ತೆಗಿಸ್ಕೊಳಕ ಬರ್ತಾರ.
ಇಲ್ಲಿ ಬರ್ತಾರ, ಬಂದ್ ನೋಡ್ಕೊಂಡ್ ಹೋಗ್ತಾರ.
ಬರ್ತಾರಣ್ಣ, ಇಲ್ಲಿ ಮಂದಿ ಬರ್ತೈತಣ್ಣ.
ಇಲ್ಲಿ ಬರ್ತಾರಲ್ಲ.
ಹಾಂ,
ಇದು ಬರ್ತಾರ.
ಈಗ ಅದ ಇಲ್ಲೆಲ್ಲಿ ರಾಜಕೀಯ ಬರೋ ಇಲ್ಲಿ
ಇದನ್ನ ಎಲ್ಲಿ ಆಡ್ಸಿಲ್ಲಣ್ಣ. ಅಲ್ಲಲ್ಲಾಗ ಅವ್ರ ಕಡೆ ಅಂತೂ ಫೈನಲ್ಗೆ ಹೋಗೋ ಕಟ್ಟಾಗೈತಣ್ಣ. ಈಗ ರೆಡಿ ಮಾಡತ್ತೀನಿ ಟಗರ.
ರೆಡಿ ಮಾಡ್ಕೊಂಡ್
ಇನ್ ಮೇಲೆ ಏನಾರ ಹಾಕ್ಬೇಕಣ್ಣ. ಇನ್ನೊಂದು 1.5-2 ತಿಂಗಳು ಬಿಟ್ಟಣ ತಗೋದಣ್ಣ.
ಹಾ ಹಾ
ಗಾಡಿ ಜೋರು ಭಾಳ ಐತಣ್ಣ.
ನೋಡಲ್ವಾ?
ಗಡ್ಡಿ ಆಶೆಕ್ಕಾಗಿ ಕಟ್ಟಿದ್ದಣ್ಣ ಟಗರಿಗೆ. ಅದನ್ನ ಸೈಜ್ ಗೀಜು ಭಾಳ ವಾಜಿ ಬರ್ತೈತಣ್ಣ, ಏನೂ ಮಾಡೋಲ್ಲಣ್ಣ.
ಒಟ್ಟು ಬಡಿಯಂಗಿಲ್ಲ ಏನಿಲ್ಲ, ಒಟ್ಟು ಗಡ್ಡಿ ಹಸೆ ಕಟ್ಕೊಂಡಿದ್ದೇನೆ.
ಹಂಗಾಗಿ ಹಾಂ, ಏ ಚಲೋ ಐತ್ ಬಿಡಣ್ಣ ಒಟ್ಟು.
ಇದು ಟಾಪ ಹೆಸರಿನಾಗ ಚಲೋ ಐತಿ.
ಹಾಂ, ಟಗರ್ ಮಾತ್ರ ನೀಟ್ ಭಾಳಣ್ಣ. ಇನ್ನ ಈಗ ನನ್ನ ಕಡೆ ಕಣ ಆದ್ರೆ ಚಲೋ ಐತಿ ಅಂದ್ರೆ ಯಾರಾದ್ರೂ ಮನಸ್ಸು ಮಾಡ್ತಾರಣ್ಣ.
ಹಾ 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 ಇದು
ಕಣ ಮಾಡ್ಲಿಕ್ಕಂದ್ರೆ ಒಂದೇ ತ್ರಾಸ ನೋಡೋಣ. ಇದು ಕೆಟ್ಟ ಸೂರಣ್ಣ ಇದು ಆಟಕ್ಕೆ ಭಾಳ ಮಂದನ.
ಹಾ
ಇದು ಜಮ್ನ ಕಟ್ಟಿದಂತನ, ಜಮ್ನ ಕಟ್ಟಿ ಕಾಡ್ಲ ಅಂತ ಆಡ್ತೈತನ.
ಹ್ಮ್ ಹ್ಮ್ ಹ್ಮ್
ಆ ಜಮ್ನ ಕಟ್ಟಿಯಾರ ಪಾಪ ಅವ್ರಿಗೆ ಒಂದು ಹಲ್ಲ ಏಳ ಹಲ್ಲನ, ಇದು ಹುಟ್ಟ ಏಳ ಹಲ್ಲ, ಹುಟ್ಟ ಏಳ ಹಲ್ಲ.
ಏಳಲ್ಲ. ಹಾ ಹಾ
ಹಂಗಾಗಿ ಅವ್ರೇನು ಮಾಡಿದ್ರಣ್ಣ, ನಾ ತಗೋತೀನಿ ಅಂದ್ಕೊಳ್ಳೇನ ಪಾಪ ಕಡಿಮೆ ರೇಟಿಗೆ ಕೊಟ್ಟರು ಬಿಡೋಣ ಅವ್ರು.
ಹ್ಮ್ ಹ್ಮ್
ಮೊನ್ನೆ ಒಂದು ಕುಳಿಗೇರಿ ಕಣ ಹಾಕಿದ್ದಿನ, 3 ರೌಂಡ್ ಆಡಿ 4ನೇ ರೌಂಡಿಗೆ 3 ನಂಬರ್ ಆತನ.
ಹಾ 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 ಹಾ
ಫಸ್ಟ್ ಆದ್ಮೇಲೆ ಹಚ್ಚಲಿಲ್ಲ ಇದನ್ನು. 3 ನಂಬರ್ ಮಾಡ್ಕೊಂಡು ತೊಗೊಂಬಂದಿವನ.
ಅದ
ಅದು ಕಟ್ಟಕನ ಕಣ ಮಾಡೈತನ ಅವ್ರ ಕಡೆ.
ಹ್ಮ್
ಅದು ಲೋಕಾಪುರ ಮರಿಯಣ್ಣ ಮೊದಲ.
ಹಾ
ಈಗ ನಾ ತೊಗೊಂಬಂದ ಮೇಲೆ ಎಲ್ಲಿ ಕನಕ್ ಹಾಕಿಲ್ಲಣ್ಣ.
ಇದನ್ನ ಎಷ್ಟು ತಿಂಗಳ ತೊಗೊಂಬಂದ?
ನಾ ತೊಗೊಂಬಂದು ಒಂದು 2 ತಿಂಗಳು ಆತನ.
2 ತಿಂಗಳ.
2 ತಿಂಗಳು ರನ್ನಿಂಗ್ ಐತ್ ಬಿಡಣ. ಇನ್ನೇ ಇಲ್ಲಿ ಹಾಕಿಲ್ಲ ನಾ. ಬಂದಕೇರಿ ಕಣನು ಚಲೋ ಆಡ್ತೇನೆ ನಾನು ಅಲ್ಲಿ, ಹಂಗಾಗಿ ಅದನ್ನ ತೊಗೊಂಡಿವನ.
ಆರಲ್ಲ ಆಡ್ತಾನ, ನಾಲ್ಕಲ್ಲ?
ಆರಲ್ಲಾಗ ಆಡೈತನ, ಆರಲ್ಲಾಗೂ ಕಣ ಮಾಡೈತನ. ಒಂದು ಉದಗಟ್ಟಿ ಕಣ 3 ನಂಬರ್ ಮಾಡ್ಕೊಂಡಿವನ.
ಹಾ
ಒಳ್ಳೆ ಅಲ್ಲಿ ಮ್ಯಾಕಡೆ ಕುಳ್ಳೂರು ಕಣದಾಗಂತೂ ಫೈನಲ್ ಕಟ್ಟಾತನ ತಕ್ಕೊಂಡಿವಿ. ಬಂದಕೇರಿ ಕಣದಾಗ ನಾಗಾರ್ಜುನ್ ಬಿತ್ತೇನ, ಅದಕ್ಕೊಂದು 4 ಕೊಡ್ತಾ ಬಿಟ್ಟು ತಕೊಂಡಿವಿನ.
ಹಾ ಅಲ್ಲ ಮತ್ತೆ ಹೇಗೆ ಮನೆ ಕಣ ಆತ
ಕಟಕ ಅಲ್ಲ ನಾ ಕುರಿಯನ ಕಟಕ ಅಂದ್ರೆ ಅವು ಫಿಟ್ನೆಸ್ ಇರ್ತೈತನ, ತೇಕ್ ಅನ್ನೋದು ಇರುದಿಲ್ಲ, ದಮ್ ಇರೋದಿಲ್ಲ, ಅಡ್ಡಾಡಿರ್ತಾವನ.
ಹೇಗಿರುದಿಲ್ಲ, ದಮ್ ಇರುದಿಲ್ಲ, ಅಡ್ಡಾಡಿರ್ತವಲ್ಲ ಯಾವಾಗಲೂ.
ತೂಕನ ಅಷ್ಟೇ ಬರ್ತೈತನ. ತೂಕ ಮಾಡಿ ರೆಡಿ ಮಾಡಿ ಹಾಕಿದ್ವು ಅಂದ್ರೆ ಚಲೋ ಭಾಳ ನಾವು ಕಟಕ. ಹ್ಞೂ.
ಎಷ್ಟು ವರ್ಷ ಆತ ನೀವು ಒಂದು ಟಗರ್ ಸಾಕಾಕತ್ತ?
ನಾ ಬಂದನ ಪೀಡಿಗೆ ಒಂದು 8 ವರ್ಷ ರನ್ನಿಂಗ್ ಐತಿ ನೋಡೋಣ.
8 ವರ್ಷ. ಈಗ ನಿಮ್ಮ ವಯಸ್ಸು ಎಷ್ಟು?
ಈ ವಯಸ್ಸನ್ನ ಒಂದು 23 ರನ್ನಿಂಗ್ ಅದಾವಣ.
23.
ಹಾಂ.
ಇಷ್ಟು ಸಣ್ಣ ವಯಸ್ಸಿನ್ಯಾಗ ಹಿಂಗ ನೀವು ಇದನ್ನ ಮಾಡ್ಬೇಕಂತ ಹೆಂಗ ಅನಸ್ತ ನಿಮ್ಗೆ?
ಫಸ್ಟ್ ಅಣ್ಣ ನಾವು ಕೆಲ್ಸಕ್ಕೆ ಹೋಗಿದ್ದೇವೆ ಮೊದಲು.
ಹ್ಮ್
150 ರೂಪಾಯಿ ಕೆಲ್ಸಕ್ಕೆ ಹೋದಾಗ ಕೊಡ್ತಿದ್ರು ಅವ್ರು.
ಹ್ಮ್
ಆ ಪೇಮೆಂಟ್ನಾಗ ಏನು ನನಗೆ ಪುರೋಟ ಆಗೋಲ್ಲ ಅಂತೇಳಿ ಒಂದು ಏನಾರು ಮಾಡ್ಬೇಕಂತೇಳಿ ಮಾಡಕ್ಕೆ ಈ ಪೀಡಿಗೆ ಬಂದೇವನ.
ಹ್ಮ್
ಅವಾಗ ಒಂದೇಕೆ ಏನು ಅಷ್ಟು ನಾಲೆಜ್ ಇದ್ದಿಲ್ಲ ಅಣ್ಣ. ಬರೀ ಗಾಡಿ ಇತ್ತನ, ಆಟೋ ಇತ್ತು, ಬಾಡಿಗೆ ಹೊಡಿತಿದ್ವಿ.
ಹ್ಮ್
ಆ ಬಾಡಿಗೆ ಒಳಗೆ ಇಲ್ಲೊಂದು ನಮ್ಮ ಸೈಡ್ ಒಂದು ನೀರು ಹಳದಮ್ಮ ದೇವಿ ಬಲ್ಲ ಅಂತ ಆಡ್ತಿತ್ತನ, ಪೂರಾ ಟಾಪ್ ಮರಿ ಅದು.
ಹ್ಮ್ ಹ್ಮ್
ಅದನ್ನ ನಾನು ನನ್ನ ಗಾಡಿಯಾಗೆ ಹರ್ಕೊಂಡು ಹೋಗಿದ್ರು, ಒಟ್ಟು ನನಗೆ ಹೇಳ್ತಿದ್ರು ಅವ್ರು ಬಾಡಿಗೆ.
ನಿಮ್ಮ ರಿಕ್ಷಾದಾಗ ಹೋಗಿತ್ತೇವೆ?
ನಾನು ರಿಕ್ಷಾದಾಗ ಹೋಯ್ತಿದ್ರು ಅವ್ರು ಎನಿ ಟೈಮ್.
ಹ್ಮ್
ಒಟ್ಟು ಹಾಕಿದಕ್ಕಂತ್ರ ಮಿಸ್ ಐದಿಲ್ಲ ಬಿಡೋಣ, ಅದು ಹಾಲಲ್ಲಿ ಹುಡ್ಕೊಂಡು ಎಂಟಲ್ವರೆಗೂ ಏಕಾನ.
ಹ್ಮ್
ಹಂಗಾಗಿ ಆ ಮರಿಲಿತ್ರ ನಾವು ಸ್ಟಾರ್ಟ್ ಮಾಡಿದ್ದೇವೆ ಕಟ್ಟಾಕ.
ಅಂದ್ರೆ ಆ ಮರಿ ನೋಡಿ ಕ್ಯಾಶ್ ಅದ ಇಂಪ್ರೆಸ್ ಆದ್ರಿ ನೀವು, ಮೋಟಿವೇಟ್ ಆಗಿ.
ಹಾಂ ಹಾಂ, ಪೂರಾ ನಾ ಅದನ್ನ ಕಟ್ಟಬೇಕು ಅನ್ನೋ ಆಸೆ ಬಂತೇನೆ.
ಹಾ ಹಾ
ಅದು ಕಟ್ಟ ನನಗೆ ಹಂಗೆ ಆದ ಕೂಡಲೇ ಕಟ್ಟಬೇಕು ಅನ್ನೋ ಆಸೆ ಬಂದ ಕೂಡ ಒಂದು ಇದ್ರ ತೊಗೊಂಬಂದಿನ ಕೆರ್ಕಲ್ ಮಿಟ್ಟೆ ಪಾರ್ಟ್ನರ್ ಆಗಿ ತಂದಿದ್ದೆನ ಬಿಳ್ಕಾಲು ಹಂಚಿಕೊಂದು.
ಹ್ಮ್ ಹ್ಮ್ ಹ್ಮ್
ಅದೊಂದು ಎರಡು ಕಣ ಆಡ್ಲಿಲ್ಲ ನಾನು, ಯಾಕೆ ನಮಗೂ ಹೊಸ ಪೀಡಲ್ಲಿ ಗೊತ್ತಿದ್ದಿಲ್ಲ.
ಹ್ಮ್ ಹ್ಮ್
ಈ ಕಡೆ ಚಲೋ ತಗ ಮೇಷ್ ಕ್ಯಾಶಿ ಕನಕ್ ಹಾಕಿದ ಕೂಡಲೇನ ಚಲೋ ಆಡಕತ್ತೇನ ಭಾರಿ.
ಹ್ಮ್ ಹ್ಮ್
ಒಂದು ಮರ್ಕಟ್ಟಾಗ ಒಂದು ಕಣ ಸೆಕೆಂಡ್ ಆತನ ಹಾಲಲ್ಲಾಗ, ಪೆಟ್ಲೂರ್ ಕಣ ಒಂದು ಎರಡಲ್ಲ ಫಸ್ಟ್ ಆತನ.
ಹ್ಮ್ ಹ್ಮ್ ಹ್ಮ್
ಅವಾಗ ಸ್ಟಾರ್ಟ್ ಮಾಡಿದೆ ಕಟ್ಟಾಕ. ಅವ ಪಾರ್ಟ್ನರ್ದವ ಈ ಕಟ್ಟಿ ಏನಂದನ, ನಾ ಬ್ಯಾಡಪ್ಪ ನೀನ ಕಟ್ಕೋ ಅಂತ ಹೇಳ್ಬಿಟ್ಟು ನಾವು ಅವಾಗ ಪಾರ್ಟ್ನರ್ ಮಾಡಿದಾಗನ ನಾನ ಸಿಂಗಲ ಕಟ್ಕೊಳಕತ್ತೀನ.
ಫಸ್ಟ್ ಪಾರ್ಟ್ನರ್ ಮಾಡಿದ್ರಿ, ಆಮೇಲೆ ನೀವು ಕಟ್ಕೊ ಅಂತ ಹೇಳಿದ್ರ. ಹ್ಮ್
ಆ ಟಗರ ಪೆಟ್ಲೂರ ಕನದಾಗ ಎರಡಲ್ಲಾಗ ಒಂದು ಕಣ ಫಸ್ಟ್ ಆತನ, ಚಲೋ ಚಲೋ ಮರಿ ಬಡದ್ ಫಸ್ಟ್ ಆತ್ ಬಿಡನ.
ಹ್ಮ್ ಹ್ಮ್
ಛತ್ರಬನ್ ಕೊಟ್ಟಿ ಜಾಲಿಗಿಲ್ ಚಲೋ ಇದ್ದುನ.
ಹ್ಮ್
ಅದನ್ನ ಅವಾಗಿನ ಟೈಮ್ದಾಗ ಬಡಿತೇನ. ಅದು ಬಡ್ಕೊ ನಮ್ಮ ಮರಿ ಆ ಕಣ ಆಡ್ಕೊಂಬಂದು ಮರಿದಿನ ನಾವು ಸ್ವಲ್ಪ ಆರಾಮ್ ತಪ್ಪಿಡ್ತು.
ಹ್ಮ್ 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 ಹ್ಮ್
ಅವಾಗಿತ್ರ ಆರಾಮ್ ತಪ್ಪಿದ್ಕೊಂಡು ಸ್ವಲ್ಪ ನೀಟ್ ಆಗಲಿಲ್ಲ ನಾನು.
ಹ್ಮ್ ಹ್ಮ್ ಹ್ಮ್
ಅದನ್ನ ನಾವು ಕೊಟ್ಟು ಬಿಟ್ಟಿವನ. ಕೊಟ್ಟು ಕ್ಯಾಸ್ ಆಮೇಲೆ ಬೇರೆ ಮರಿ ತೊಗೊಂಬಂದು ಬಂದು ಚಲೋ ತ ಮೇಯ್ಸ್ಕೊಂಡು ಕ್ಯಾಶಿ ಹಂಗೆ ಕೊಡೋದು ಹೋಗೋದು ಮಾಡಾಕತ್ತೀವನ.
ಹ್ಮ್
ಹಂಗಾಗಿ ಅಲ್ಲಿ ಸ್ಟಾರ್ಟ್ ಆಗೈತೆ ನೋಡಿ ನನ್ನ ದಿನ ಪೀಡ್ ಸ್ಟಾರ್ಟ್ ಆಗೈತೆ.
ಒಟ್ಟು ಅಲ್ಲಿಂದ ಸ್ಟಾರ್ಟ್ ಮಾಡಿದ್ರೆ. ಹಾಂ ಹಾಂ ಅಂದ್ರೆ ಫಸ್ಟ್ ಫಸ್ಟ್ ಇದು ರೊಕ್ಕ ಮಾತ್ರ ಸಿಕ್ಕಾಪಟ್ಟೆ ರೊಕ್ಕ ಆಗ್ಬೋದು 8 ವರ್ಷದಿಂದ.
ರೊಕ್ಕ ಅಣ್ಣ ಅವಾಗ ಏನಿತ್ತಂದ್ರೆ ನಾನು ಅವಾಗ ಒಂದು 18-20 ಸಾವಿರದ ಮರಿ ಸಿಗ್ತಿದ್ದೆ.
ಎಂತ ಮರಿ?
ಇವು ಹಾಲಲ್ಲಿ ಎರಡಲ್ಲಿ ಮರಿಗಳು ಸಿಗ್ತಿದ್ದೆ ಅವಾಗ. ಈಗ ಒಂದು 4-5, ಹಾಂ 4-5 ವರ್ಷದಿಂದ ಟಾಪ್ ಅಂದ್ರೆ ಏನ 2 ರೌಂಡ 3 ರೌಂಡ್ ಹಿಂಗೆ ಆಡಿದ್ದು.
18, 20 ಟಾಪ್ ಮರಿ. ಹ್ಮ್
ಈಗ ಅವ 2 ರೌಂಡ 3 ರೌಂಡ್ ಈಗ ತೊಗೊಳಕ್ ಹೋದ್ರೆ 50,000 ಮಿನಿಮಮ್ ಈಗಿನ ಮನಿಗೆ ಹೋದ್ರೆ.
ಹ್ಮ್ ಹ್ಮ್
ಹಂಗೆ ಜನ ಏನು ಮಾಡತ್ತನ ಒಟ್ಟ ಈಗ ಮನಿಗೆ ಹೋಗೋದು ಬೇಡ, ಬಜಾರ್ದಾಗ ಚಲೋ ಮರಿ ಬರ್ತಾವ ಅಂತೇಳಿ ಬಜಾರ್ದಾಗ ಲೈಕ್ ಮಾಡ್ಕೊಂಡು ಮರಿ ಓದಕ್ಕೆ ಚಲೋ ತಂಗ ರೆಡಿ ಮಾಡ್ಕೊಂಡು ಮೇಸ್ ಏಕನ ಕಕ್ಕೊಳತ್ತಾರ.
ಹ್ಮ್ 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 ಹ್ಮ್
ಡಿಫ್ರೆಂಟ್ ಐತನ ಸ್ವಲ್ಪ. ಮನಿಗೆ ಹೋದ್ರೆ ರೇಟ್ ಬೇರೆ ಆಕತ್ತನ.
ಹ್ಮ್
ಅವ ಒಂದಿಟ್ಟು ಏನಾರ ಹಲ್ಲು ಹೋಗಿದ ಮೇಲೆ ತೊಗೊಂಬಂದಾಗ ಅವ್ರ ಸಮಸ್ಯೆ ಬಂದಾಗ ಬಜಾರ್ ಕೊಟ್ಟಿರ್ತಾರ ಅವ್ರು.
ಹ್ಮ್ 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 ಹ್ಮ್
ಬಜಾರ್ ಕೊಟ್ಟಾಗ ನಮ್ಗೆ ಅಟ್ ಕಡಿಮೆ ರೇಟಿಗೆ ಸಿಕ್ತಂದ್ರೆ ನಾವು ಅವಾಗ ತೊಗೋದು ನೋಡಿ ನಾವು.
ಹ್ಮ್ ಆದ್ರೆ ಅವು ಗ್ಯಾರಂಟಿ ಇರೋದಿಲ್ಲ.
ಗ್ಯಾರಂಟಿ ಇರೋದಿಲ್ಲ.
ಹ್ಮ್
ಇನ್ನೊಂದು ಏನಂದ್ರೆ ಅವರೆಲ್ಲ ಹಣ್ಣಾಗೆ ಕೊಟ್ಟಿರ್ತಾರ ಟಗರುಗಳು.
ಹ್ಮ್
ನಮ್ಮ ಮನೆಗೆ ಬಂದು ಅದಕ್ಕೆ ಏನಾಗೈತಿ ಏನಿಲ್ಲ ಅನ್ನೋದೆಲ್ಲ ಕರೆಕ್ಟಾಗಿ ಟ್ರೀಟ್ಮೆಂಟ್ ಕೊಟ್ಟು ಕೇಸಿ ರೆಡಿ ಮಾಡ್ಕೊಂಡ್ರೆ ಟಗರ್ ರೆಡಿ ಹಾಕವನ.
ಹ್ಮ್ ಹ್ಮ್
ಇಲ್ಲ ಅಂದ್ರೆ ಮತ್ತೆ ಅದನ್ನು ಕರೆಕ್ಟಾಗಿ ಕ್ಲಿಯರಿಟಿ ಮಾಡ್ಲಿಕ್ಕಂದ್ರೆ ಟಗರ್ ಆಡೋದು ಕಡಿಮೆನ.
ಆಡೋದ ಕಡಿಮೆ.
ಫಸ್ಟ್ ಏನ್ ಮಾಡ್ತಿದ್ರು ನೀವು ಸಣ್ಣಗಿದ್ದಾಗಿಂದ? ಅಂದ್ರೆ ಎಷ್ಟು ವರ್ಷದಿಂದ ನಿಮ್ ಲೈಫ್ ಸ್ಟಾರ್ಟ್ ಆತ?
ಅಣ್ಣ, ನಮ್ದು SLC ಮುಗಿದ ಕೂಡಲೇ ಸ್ಟಾರ್ಟ್ ಆತನ.
SSLC 10ನೇ ಕ್ಲಾಸ್?
ಹಾಂ, 10ನೇ ಕ್ಲಾಸ್.
16 ವರ್ಷ.
ಹಾಂ, 16 ವರ್ಷ ಆಗಿತ್ತು. ನಾವಾಗ SLC ಮುಗಿದು 17ನೇ ವರ್ಷಕ್ಕೆ ನಾವು ಒಟ್ಟು ಬಾರ್ ಆ್ಯಂಡ್ ರೆಸ್ಟೋರೆಂಟ್ನಾಗ ಎಟ್ ಕೆಲಸ ಮಾಡ್ತಿದ್ದೇನೆ. ಅವಾಗ ಒಂದು ಏನು ನಾನು ಭಾಳ ಆದ್ರೆ ಒಂದು 6,000 ಕೊಡ್ತಿದ್ರಿ ನಾವು. ಅದ ದೊಡ್ಡ ಪೇಮೆಂಟೇನು ಬಡತನ ಪರಿಸ್ಥಿತಿ ಒಳಗೆ. ಆ ಥರ ಅಲ್ಲಿ ಇಲ್ಲಿ ದುಡ್ಕೊಂಡು ಕ್ಯಾಶ್ ಮಾಡ್ಕೊಂಡು ಒಂದು ಆಟೋ ತೊಗೊಂಡಿನ ಅದ ರೊಕ್ಕದಾಗ.
ನೀನ ತಗೊಂಡಿ ಸ್ವಂತ?
ನಾನ ತೊಗೊಂಡಿನಿ ಸ್ವಂತ.
ದುಡ್ಡು ಕಾಸು ರೊಕ್ಕ ಮಾಡಿ ತಗೊಂಡ್ರಿ?
ನಾನು 1 ಲಕ್ಷ ರೂಪಾಯಿ ಕೊಟ್ಟು ಆಟೋ ತೊಗೊಂಡೇನ. ತೊಗೊಂಡ್ ಕ್ಯಾಶ್ ಅದ್ರ ಹತ್ರ ನಂಗೆ ದುಡ್ಕೋತ ದುಡ್ಕೋತ ಮಣ್ಣಿ ಒಂದು ಏನೋ ಟಗರ್ ಕಟ್ಬೇಕು ಅನ್ನೋ ಆಸೆ ಬಂದಕ್ಕಾಗಿ ಒಂದು ಟಗರ ತೊಗೊಂಡಿದ್ದೆನ. ತೊಗೊಂಡ್ ಕೇಸ್ ಅದ್ರಲ್ಲಿತ್ರ ಮತ್ತೆ ಸ್ಟಾರ್ಟ್ ಆತನ. ಇಲ್ಲೊಂದು ಮನಿ, ನಮ್ಮ ಮನಿ ಬಾಜುದಾರ ಒಂದು ಟಗರ ತೊಗೊಂಡಿದ್ರನ ಸಾಂದಿರ ಹಾಕಿಲೇನ. ಅವ್ರ ನಮ್ಮ ಮನ್ಯಾಗ ಆಡ್ತಿದ್ದಿಲ್ಲ ನಾನು. ಅದನ್ನ ನಾನು ಎರಡಲಾಗ 24,000 ತೊಗೊಂಡೇನ. ತೊಗೊಂಡ್ ಹಾಕಿದ ಕಣ ನಾ ಜೊತಾಪನ ಕಣ ಚಲೋ ಚಲೋ ಮರಿಗಳು ಬಡದ ಕ್ಯಾಶ್ 3 ನಂಬರ್ ಆತನ. 3 ನಂಬರ್ ಹಾಕೋ ನಾವು ಆಗಿತ್ರ ಸ್ಟಾರ್ಟ್ ಆತ ನೋಡ. ನಾ ಈ ಥರ ಮಾಡ್ಬೇಕು, ಒಟ್ಟ ಏನಾರ ಆಗ್ಬೇಕು ಅಂತೇಳಿ. ಹಂಗಾಗಿ ಆತಂದ್ಮೇಲೆ ಕಟ್ ನಾನು ಒಂದು ಎರಡು ಟಗರ್, 3-4 ಟಗರನ ಒಂದು ಸ್ವಲ್ಪ ಎದೆ ನುಸ್ಕೊಂಡಿದ್ದು. ಭಾಳ ಟಗರ್ನು ತೀರ್ಕೊಂಡು ನಾನು ಒಂದು ಎರಡು ನಾನು ಚಲೋ ರೊಕ್ಕದ್ದು ತೀರ್ಕೊಂಡ್ ಕೂಡ ನಾ ಏನೇನು ಬಿಟ್ರೆ ಪೀಡೆ ಹೋಗತ್ತೆ ಅಂತೇಳಿ ಬಿಡ್ಲಿಲ್ಲ ನಾನು. ಏಕ ಹಂಗೆ ಅದನ್ನ ಸ್ಟಾರ್ಟ್ ಮಾಡಿದೆ ನಾನು.
ಅಂದ್ರೆ ಏಳು ಬೀಳು ಎಲ್ಲಾನು
ಎಲ್ಲಾನು ಇರ್ಲಿ ಅಂತೇಳಿ. ಈಗ ಲಾಸ್ ಆದ್ರೂ ಯಾರು ಕೊಡಲ್ಲ, ನಾ ಲಾಭ ಆದ್ರೂ ಯಾರು ಕೊಡೋದಿಲ್ಲ.
ಲಾಸ್ ಆದ್ರ ಎಲ್ಲ
ಏನೋ ಇದ್ರ ಮೇಲೆ ಒಂದು ಪ್ರೀತಿಯಪ್ಪ, ಯಾವಾಗ ಕೊಟ್ಟ ಕೊಡ್ತೈತಿ, ಬಿಟ್ಟದ್ ಬಿಡ್ತೈತಿ ಅಂತೇಳಿ ಇದ್ರ ಮಾಡ್ಕೊತ ಹೊಂಟಿವಿ.
ಒಟ್ಟ ನೀವೇನಂದ್ರ ಒಟ್ ಮರಿ ತೊಗೊಂಬರ್ತೀರಿ, ಅವನ್ನ ಆಟ ಆಡಿಸ್ತೀರಿ, ಅವನ ಒಟ್ಟು ಗ್ಯಾರಂಟಿ ಮಾಡ್ಕೊಂಡ್ ಪರೀಕ್ಷೆ ಕೊಡ್ತೀರಿ.
ಹಾಂ, ಆಟ ಆಡಿಸ್ತೀವಿ. ಹಾಂ, ನಮಗೆ ಒಟ್ಟು ಕಣ ಮಾಡ್ತಂದ್ರೆ ಅವ್ರಿಗೆ ಕೊಡ್ತೀವಿ ಅಣ್ಣ, ಬೇರೆದವ್ರಿಗೆ ಕೊಡ್ತೀವಿ, ಸೇಲ್ ಮಾಡ್ತೀವಿ.
ಬೇರೆಯವ್ರಿಗೆ ಕೊಡ್ತೀರಿ. ಒಟ್ಟು ಅದ ಮಾರ್ಕೆಟಿಂಗ್.
ಹಾಂ, ಹಂಗಾಗಿ ಯಾವ್ರ ಚಲೋ ಇದ್ರು ನೋಡುದನ್ನ ಕಣದಾಗ ನೋಡುದು, ಯಾವ್ರ ಚಲೋ ಆಡಿದ್ದು ಅಂದ್ರೆ ಅಲ್ಲಿ ನೋಡ್ಕೊಂಡ್ ಕೇಸಿ ಅವ್ರಿಗೆ ನಂಬರ್ ಇಸ್ಕೊಂಡ್ ಬಂದ್ ಕೇಸಿ ಆ ಮರಿ ನಾವು ಮುಗಿಸ್ಕೊಂಡ್ ಕೇಸಿ ಒಂದು ಕಣ ಮಾಡಿ ಎರಡು ಕಣ ಮಾಡಿ ಕೊಡೋದ್ರ ಕೊಡ್ದನ, ಇಟ್ಕೊಂಡ್ರೆ ಇಟ್ಕೋದನ.
ಹಾಂ.
ರೇಟ್ ಬಂದ್ರೆ ಕೊಡ್ದಾನ, ರೇಟ್ ಬರ್ಲಿಕ್ಕೆ ಸ್ವಲ್ಪ ಇಟ್ಕೊಂಡ್ಬಿಡ್ದನ.
ನೀವು ಸಾಕೊಂಡ್ಬಿಡ್ತೀರಿ ಇಲ್ಲಿ, ಇಲ್ಲೇ ಕಟ್ಕೊಂಡ್ಬಿಡ್ತೀರಿ.
ಸಾಕು. ಹಾಂ,
ಇಲ್ಲಿ ಕಟ್ಕೊಂಡ್ ನೋಡ್ಕೊಂತೀರಿ. ಈಗ ಮರಿ ನೋಡ್ಕೊಳ್ಳೋರು ಯಾರು?
ಹಾಂ, ಮರಿ ನೋಡ್ಕೊಳ್ಳೋ ನಾವನ, ನಾನು ನೋಡ್ಕೋತೀನಿ.
ನೀವ ನೋಡ್ಕೊಂತೀರಿ?
ಒಬ್ಬನೇ ನಮ್ಮ ಮನ್ಯಾಗ, ಹಂಗಾಗಿ ನಾನು ಒಬ್ಬನೇ ನೋಡ್ಕೋತೀನಿ.
ಹಾಂ. ಒಬ್ಬನ ಮಗ?
ಒಬ್ಬನೇ ಮಗ.
ಹಾಂ ಹಾಂ. ಮತ್ತ್ ಇವಾಗ ಹೆಂಗೈತಿ ಲೈಫ್?
ಇವಾಗಿನ ಮೊದ್ಲಿನ ಮೆಟ್ಟಕ್ಕೂ ಈಗಿನ ಸ್ವಲ್ಪ ಚಲೋ ಅನ್ಸುತ್ತೆ ನನಗೆ. ಮೊದಲೆಲ್ಲ 200-300 ರೂಪಾಯಿದಾಗ ಕೂಲಿ ಕೆಲಸ ಮಾಡ್ಕೊಂಡು ಕೇಸಿ ದುಡ್ದದ್ ಕಷ್ಟ ಆಗತ್ತನ.
ಹ್ಮ್
ಈಗೇನು ಮನ್ಯಾಗ ಕೂತ್ಕೊಂಡ್ ಕೇಸಿ ಆರಾಮ್ ದುಡ್ದು ಕೇಸಿ ಅದ ಟಗರಿನ್ಯಾಗ ಒಂದು ರೊಟ್ಟಿ ತಿಂತೀವಿ ಅಂತೇಳಿ ಈಗ ಒಂದು ಲೆಕ್ಕಕ್ಕೆ ಚಲೋ ಇದೀವಿ ನಾವು.
ಹ್ಮ್ ಹ್ಮ್. ಪರವಾಗಿಲ್ಲ.
ಹಾಂ,
ಅವರ್ ಇವ್ರನ
ಅವ್ವಾರ ಅವ್ರಣ್ಣ
ಮಾತಾಡ್ಸ ಪರಿಚಯ ಮಾಡ್ಕೊಡ್ಬಾ ಅವ್ರನ್ನ.
ಬಾ ಅಣ್ಣ, ಪರಿಚಯ ಮಾಡ್ಕೊ ಬಾ ಅಣ್ಣ. ಕೇಳ ಮಾತಾಡ್ಬೇಕು.
ನಮಸ್ಕಾರ, ಆರಾಮದ್ರಿ?
ನಮಸ್ಕಾರ.
ಈಗ ನಿಮ್ಮ ಮಗ ರೀ, ಹೆಂಗ ಈ ತರ ಎಲ್ಲ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತಾರೆ, ಲಕ್ಷಾಂತರ ರೂಪಾಯಿ ರೊಕ್ಕದ್ರಿ ಇದು.
ಮಗ
ಸಣ್ಣ ವಯಸ್ಸಿನ 23 ವಯಸ್ಸು. ನಿಮಗೆ ಇದನ್ನೆಲ್ಲ ನೋಡಿದ್ರೆ ಏನ್ ಅನ್ಸುತ್ತ?
ಏನ್ ಅನಸ್ತೈತಿ, ಸಾಲ ಮಾಡಿ ಮಗ ತರ್ತತಂತ ಹೊಟ್ಟಿ ಬಗಲ್ ಬಗಲ್ ಅಂತತಿ.
ಹೌನ್ರಿ.
ಮತ್ತ ಅದನ್ನ ಹರುದ್ ಯಾವಾಗ ಸಣ್ಣ ಮಗ.
ಹೌದ್ರಿ.
ಹಿಂದಿನ ಟೈಮ್ ನಾಳೆಗಿಲ್ಲ.
ಹಾ.
ಅಂತ ಹಿಂಗಾಗಿ ನಾವು ಕೊರಗುದು ಬ್ಯಾಡಪ್ಪ.
ಅಂದ್ರ ರೊಕ್ಕ ಇದ್ರೆ ಅಷ್ಟ ಮಾಡಪ್ಪ, ಇಲ್ಲಿಗೆ ಬೇಡ,
ರೊಕ್ಕ ಇದ್ರೆ ಅಷ್ಟ ಮಾಡು, ರೊಕ್ಕ ಇರ್ಲಿಕ್ಕೆ ಸಾಲ ತೆಗೆದು ಮಾಡಬೇಡ,
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ದುಡ್ದು ಮಾಡ್ಕೋದು ಅಂತೇಳಿ ಹೇಳ್ತಾರಣ್ಣ ಅವ್ರು.
ಬಿಡ್ಲಾರ್ಕರ ಮಾಡು ಅಂತ ಇಷ್ಟು ಹೇಳ್ಕೊಂತ ಹೊಂಟೀವಿ ನೋಡಿಯಪ್ಪ.
ಹಾ
ನಾನು ಮೇವು ತರ್ತೀನಿ
ಹ್ಮ್ ಹ್ಮ್ ತರ್ತೀರಿ, ಮೇವ್ ತರ್ತೀರಿ ನೀವು?
ಹಾಂ, ಮೇವು ತರ್ತಾರಣ್ಣ,
ಎರಡು ಹೊತ್ತು.
2 ಹೊತ್ತು ಮೇವ್ ತರ್ತೀರಿ.
2 ಹೊತ್ತು ಮೇವು ತರ್ತಾರಣ್ಣ, 2 ಹೊತ್ತು ಮೇವು ಅವ್ರದಾನ.
ಹಾ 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 ಹಾ
ನಾ ಇರ್ಲಿಕ್ಕಂದ್ರೂ
ನಾನಿಲ್ಲಿತ್ರ ಅವ್ನು ಬದುಕು ಮಾಡಿದ್ದೀಗ.
ಹ್ಮ್
ನಾನ ತರುವಾಕೆ ಇಲ್ಲ ಅಂದ್ರೆ ಅವ ಏನು ಕಟ್ತಿದ್, 10 ಕಟ್ಟಿದ್ರು ಸಿಂದಿಲ್ಲ ಅವ.
ಹ್ಮ್ ಮತ್ತ ತಾಯಿನಲ್ರಿ ಎಲ್ಲ, ತಾಯಿ ಇಲ್ದ ಏನೈತೆ?
ಹಾಂ ಎಲ್ಲ ಅವ್ರ.
ಹ್ಮ್ ಹ್ಮ್
ಮಾಡ್ತೀವಪ್ಪ, ಹಿಂಗೈತ್ ನಮ್ಮದು ರಗಡ. ಕಟ್ ಸೊಸಿ ಬಾರ್ನ ಅಂಗಡಿಗೆ ಹೋದ, ಸಾಲಿ ಬಿಟ್ಟ.
ಹ್ಮ್ ಯಾರ್ ನೀವ ಬಿಡಿಸಿ ನೀವ ಕಳಿಸಿದ್ರಿ? ಅವನ ಹೋದ ಸಾಲಿ ಬಿಟ್ಟು?
ಅವ ಬಿಟ್ಟ ಸಾಲಿ ಬಿಟ್ಟ
ಆಗಿನ ಟೈಮ್ನಾಗನ ಪರಿಸ್ಥಿತಿ ಗಂಭೀರ ಇತ್ತಣ್ಣ.
ಹ್ಮ್ ಹ್ಮ್
ದುಡ್ಡಿಗೆ ಹೋದ. ನಾ ಒಬ್ಬಾಕಿ ದುಡಿಯಾಕಿ, ಯವ್ವ ನಾ ಇಲ್ಲಿ ಕುತ್ಕೊಂಡು ಏನು ಮಾಡ್ಲಿಕ್ಕೆ ಸಾಲಿ ಬಿಟ್ಟು ಬಾರ್ನ ಅಂಗಡಿಗೆ ಹೋದ.
ಹ್ಮ್ ಹ್ಮ್ ಯಾರು ಇವನ ಸ್ವಂತ ಬುದ್ಧಿಲಿ ಹೋದ?
ಹಾಂ,
ಸ್ವಂತ ಬುದ್ಧಿಲೆ ಬಾರ್ನ ಅಂಗಡಿಗೆ ಹೋಗಿ 2 ವರ್ಷ ದುಡ್ದ, ಯವ್ವ ನಾವು ಅಲ್ಯವ್ವ 4 ಆಕತಿಲ್ಲಿ, ಅವ್ರು 50,000 ಪಗಾರ ಕೊಡ್ತೀವಿ ಅಂದ್ರು ಅಲ್ಲ.
ಹ್ಮ್ ಹ್ಮ್ ಬಾರ ಅಂಗಡಿ ಹೋದ.
ಅಂದ್ರೆ ಮುಂದೆ ಮ್ಯಾರೇಡ್ ಗಿರೇಡ್ ಆಗೋ ಲೈಫ್ ಬರ್ತೈತಲ್ಲಣ್ಣ, ಹಂಗಾಗಿ
ನಾಳೆ ಹೆಣ್ಣ ಗಂಡ ಕೊಡಂಗಿಲ್ಲ, ಇವೆಲ್ಲ ತಲಬ್ ಮಾಡ್ಯಾನ ಅಂದ್ ಬಿಡ್ತಾರ ಜನಸಂಖ್ಯೆ.
ಹ್ಮ್ ಹೌದ್ರಿ.
ಈಗ ವಾಲ್ಯ ಅಂತ ಬಿಟ್ಟು ಬಿಟ್ಟು ಟಾಮ್ ಟಾಮ್ ಮಾಡಿದ,
ಹ್ಞೂ ರೀ. ಹ್ಮ್ ಹಾ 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 ಅವನ ಸ್ವಂತ ಮಾಡಿದ.
ಸ್ವಂತ ಮಾಡಿದ, ನಡ್ಸ್ಕೊಂತ ಹೊಂಟ್ರಿ ಟಾಮ್ ಟಾಮ.
ಹಾ 2 ವರ್ಷ ದುಡ್ದು ಅದರ ರೊಕ್ಕ ಬಂದಿದ್ ರೊಕ್ಕನ ಟಮ್ ಟಮ್ ತಗೊಂಡ. ಹಾ ಹಾ
ಟಾಮ್ ಟಾಮ್ ತಗೊಂಡ ಅದನ್ನ ಮಾಡ್ಕೊಂತ ಹೊಂಟ್ರಿ.
ಈಗ ಹೆಂಗೈತ್ರಿ ಜೀವನ ಇವಾಗ ನಿಮ್ ಅವಾಗಿಂದ ಇವಾಗಿಂದ ಹೆಂಗೈತಿ ಜೀವನ?
ಯಪ್ಪ ಒಂದ್ ರೊಟ್ಟಿ ತಿಂದಿವ, ಮತ್ತ್ ದೌಂಟಿ ಬಿಡ್ಲಾರ್ದು ಯಾವ್ದು ಆಗುದಿಲ್ರಿ.
ಹ್ಞೂ ಹ್ಮ್ ಹ್ಮ್
ದೌಂಟಿ ಬಿಟ್ಟಾಗಲ್ಲ ಕೆಲ್ಸಕ್ಕಾದ್ರೂ ಅವ್ರು ದುಡಿ ಅಂದಾಗ ದುಡಿಬೇಕಲ್ಲ, ಅವ್ರು ದುಡ್ದಂಗ.
ಹೌದು ಹೌದ್ರಿ.
ಮತ್ತೆ ಇದಾದ್ರೂ ನಾವು ದುಡ್ದಾಗ
ದುಡ್ದಾಗ ಒಂದ್
ಅದಕ್ಕೆ ಇದನ್ನ ಮಾಡ್ಕೊಂತ ಹೊಂಟೇವಿ ನೋಡಿಯಪ್ಪ.
ಹ್ಮ್
ಅದಂದ್ರೆ ಅಣ್ಣ ಇದೊಂದು ಪ್ರೇಮ ಒಂದು ಬಿಡಾಕಾಗೋಲ್ಲಣ್ಣ.
ಹ್ಞೂ ರೀ.
ಯಾಕಂದ್ರೆ ಟಗರ್ ಕಟ್ಟಿದಾರಂತರು ಯಾರು ಹೆಂಗಿರ್ತಾರೋ ಗೊತ್ತಿಲ್ಲಣ್ಣ.
ಹ್ಮ್
ಒಟ್ಟು ಇದ್ರ ಮಾತ್ರ ಭಾಳ ಆಸೆನ ಇದೆ. ಒಟ್ಟು ಮೇಯಿಸ್ಬೇಕು, ಚಲೋ ತನಕ ಕಣ ಮಾಡಬೇಕು.
ಹಿಂಗಾಗಪ್ಪ ಲಗ್ನ ಮಾಡೀನಿ, ಸಸಿ ಬಂದಾಳ.
ಹ್ಮ್ ಹ್ಮ್ ಹ್ಮ್
ಇನ್ನು ಅವನು ಎಷ್ಟಾರು ಯಾರೂ ಲಗ್ನ ಇಲ್ಲ ಇನ್ನು
ಹ್ಮ್ ಅದು ಭಾಳ ಸಣ್ಣ ವಯಸ್ಸು. ಎಷ್ಟು ವರ್ಷ ಆತ್ರಿ ಮಾಡಿ?
ವರ್ಷ
ವರ್ಷದ 22 ವರ್ಷ ಲಗ್ನ ಮಾಡಿದ್ರಿ.
ಮಾಡಿದ್ವಿ.
ಹಾ
ನಾ ಸಾಕ್ತೀನಿ ನನ್ನ ಮಗನ ಮಾಡಾರ ಯಾರಪ್ಪ?
ಹಾ
ಅದ ಮಕ್ಳು ಭಾಳ ದಿವ್ಸ ಅವ್ರು.
ಹ್ಞೂ ರೀ.
ನಾನು ಎಷ್ಟು ನೋಡಿದ್ರೆ ಮೊಮ್ಮಕ್ಳು ಕಾಣ್ಬೇಕು, ಮಕ್ಕಳನ್ನ ಲಘು ಆಗ್ಲಿಲ್ಲಪ್ಪ.
ಹ್ಮ್ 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 ಹಾ ಎಷ್ಟು ಮಂದಿ ಮಕ್ಳು ನಿಮಗೆ?
ಹಿಂಗಾಗಿ ಎರಡು ಗಂಡ ಒಂದು ಹೆಣ್ಣಾಗಿತ್ತು, ಆಪರೇಷನ್ ಮಾಡಿಸ್ಕೊಂಡು ಗಂಡ ಹುಡುಗ ಫೇಲ್ ಆಗಿಬಿಟ್ಟ, ಹಾರ್ಟ್ ಆಗಿ.
ಹ್ಞೂ ರೀ. ಹ್ಞೂ ರೀ. ಹ್ಞೂ ರೀ. ಓಹೋ.
ನೀವು ಒಬ್ಬ ಹುಡುಗ, ಒಬ್ಬ ಹೆಣ್ಣು ಮಗಳು.
ಹ್ಮ್
ಆಕಿ ನಿಮ್ಮ ಮಕ್ಕಳಾಗಿದ್ದಿಲ್ಲ, 3 ಲಕ್ಷ ಹಾಕಿನ ಆಕಿ ಹುಡುಕಿ ಮೇಲೆ ಮಕ್ಕಳಾಗ್ಲಿಕ್ಕೆ ದವಾಖಾನಿಗೆ ತೋರ್ಸಾಕ
ಹ್ಞೂ ರೀ. ಹಾಂ ಹಾಂ ಮಗಳಿಗ್ರಿ?
ಮಗಳಿಗೆ.
ಹಾಂ ಹಾಂ ಎಲ್ಲ ಇವನ.
ಅವ್ರ ಗಂಡ ಮನೆಯವ್ರು ಒಂದು 5 ರೂಪಾಯಿ ಹಾಕ್ಲಿಲ್ಲ. ಮಗ ಸಾಣದೈತೆ, ಅದೇನು ಮಾಡ್ಬೇಕು ಪಾಪ.
ಹ್ಮ್
ನಾನ ಸುಮ್ಮ ನಿಮ್ಮಂಥವ್ರಿಗೆ 4 ಮಂದಿಗೆ ಬೇಕಾಗಿವು, ದುಡ್ಡು ಹುಟ್ತಾವು ಹಾಕಿ ತೋರ್ಸಿ ನಿಮ್ಮ ತೋರ್ಸಿದ್ಕ ರೊಕ್ಕ ಹೋದ್ರ ಹೋಗಲಕ್ಕ ಮಗಳಿಗೆ ಮಕ್ಳದು ಇದ ಒಂದ ಸಾಕು, ಹೌದಲ್ರಿ?
ಹ್ಮ್ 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 ಒಳ್ಳೇದು.
ಹಣನೂ ಹಾಳ ಗುಣನೂ ಹಾಳಾದ್ರೆ ಏನು ಮಾಡುದಪ್ಪ?
ಹ್ಮ್ ಹ್ಮ್ ಹ್ಮ್
ಮಗಳು ಬಂದು ಈ ಕಿಲಿನ ಬೇಕಿನ ಅಕ್ಕನವ ಮಗಗ್ ಜೋಡಾಕಳಕ್ ಬಂದು ಮನ್ಯಾಗ ಕುಂದ್ರಬೇಕಲ್ಲ.
ಹ್ಮ್ ಹ್ಮ್
ನಾನ ಇದ್ದ ಇದು ನಾಳೆ ನಾ ಸತ್ನಿ ಅಂದ್ರೆ ನನ್ನ ಮಗಳ ಗತಿ ಏನಪ್ಪ, ಮಗನ ದರ ಗತಿ ಏನು?
ಹ್ಮ್ ಹ್ಮ್ ಹೌದು. ಹ್ಮ್
ಹಿಂಗಾಗಿ ಹೊಂಟೀವಿ ನೋಡ್ರಿ ಸರ್ ನಾವು.
ಒಳ್ಳೇದ್ರಿ. ಈಗ ನಿಮ್ಮ ಹುಡುಗ ಮರಿ ಅದು ತರ್ತಾನಲ್ರಿ, ಎಷ್ಟು ಇಲ್ಲಿವರೆಗೆ ಅಂದ್ರೆ ಎಷ್ಟು ಮರಿ ಕಟ್ಟಿರ್ಬೋದ್ರಿ?
ಹ್ಞೂ.